Hi all, welcome to LR's View channel. ಇವತ್ತು ನಾನು mudukuthore ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗಿದೆ ಇವಾಗ mudukuthore ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ. ನೋಡಿ, ಹೀಗೆ ನಾವು ವೆಹಿಕಲಲ್ಲೂ ಕೂಡ ಹೋಗ್ಬೋದು ಅಥವಾ ನಿಮಗೆ ಗೌರ್ಮೆಂಟ್ ಬಸ್ ಕೂಡ ಅಲ್ಲಿ ನಿಮಗೆ ಸಿಗುತ್ತೆ. ಇದು ಬಂದು ಮುಡುಕ್ತೆರೆದು ಫಸ್ಟ್ ಎಂಟ್ರೆನ್ಸು. ನೀವು ಇಲ್ಲಿಂದ ಮೆಟ್ಲಲ್ಲೂ ಕೂಡ ಹೋಗ್ಬೋದು, ಆದರೆ ತುಂಬಾ ಮೆಟ್ಲು ಹತ್ತಬೇಕಾಗುತ್ತೆ. ಸೊ ಹಂಗಾಗೋದಿಲ್ಲ ಅಂತ ಹೇಳೋರು ಇಲ್ಲಿ ನೀವು ವೆಹಿಕಲ್ನ ಒಂದು ಅರ್ಧ ಬೆಟ್ಟದವರೆಗೂ ತೊಗೊಂಡು ಬಂದು ಆಮೇಲೆ ನೀವು ಸ್ಟೆಪ್ಸು ಹತ್ಬೋದು. ಇಲ್ಲಿ ಕಡಿಮೆ ಸ್ಟೆಪ್ಸ್ ಇರುತ್ತೆ, ಅದರಿಂದ ನೀವು ಆರಾಮಾಗಿ ನೀವು ಹತ್ಬೋದು. ತುಂಬಾ ಲಾಂಗ್ ಏನಿರೋದಿಲ್ಲ. ನೋಡಿ, ಈ ರೀತಿಯಲ್ಲಿ ನಿಮಗೆ ಸ್ಟೆಪ್ಸ್ಗಳು ತುಂಬ ಚಿಕ್ಕದಾಗಿರುತ್ತೆ, ಬೇಗ ಬೇಗ ನೀವು ಕೂಡ ಹತ್ಕೊಬೋದು. ಆದರೆ ಗೋಪುರದ ಎದುರುಗಡೆ ನಿಮಗೆ ಇರೋ ಸ್ಟೆಪ್ಸಿಂದ ಯಾವುದೇ ಎಂಟ್ರಿ ಇರೋದಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ. ಅಲ್ಲಿ ಎಂಟ್ರಿನ ಕ್ಲೋಸ್ ಮಾಡಿರ್ತಾರೆ. ನಿಮಗೆ ಈ ಸೈಡ್ ತೋರಿಸ್ತಾ ಇರೋದು ಅಲ್ಲಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರುವಾಗ ಬರೋ ಸ್ಟೆಪ್ಸ್ ಆ ಕಡೆ, ಮತ್ತು ಅದರ ಆಪೋಸಿಟ್ ಈ ಸೈಡ್ ಇರೋದು ನೋಡಿದ್ರಲ್ವ. ನೋಡಿ, ಇದು ನಾನು ಆರ್ಚ್ ತೋರಿಸಿದ್ನಲ್ವ, ಅಲ್ಲಿಂದ ಬಂದರೆ ನಿಮಗೆ ಇಲ್ಲಿ ಕನೆಕ್ಟ್ ಆಗಿ ಇಲ್ಲಿಂದ ನೀವು ಟೆಂಪಲ್ಗೆ ಹೋಗ್ಬೋದು. ಟೆಂಪಲ್ಗೆ ಹೋಗುವಾಗ ತುಂಬ ಚೆನ್ನಾಗಿರುತ್ತೆ ಹೊರಗಡೆ ವ್ಯೂಸ್ ನೋಡೋಕ್ಕೆ. ನೋಡಿ, ಇದು ಗೋಪುರ ಎದುರುಗಡೆ ಇರೋ ಸ್ಟೆಪ್ಸು, ಇಲ್ಲಿಂದ ನಿಮ್ಗೆ ಹೋಗೋಕ್ಕಾಗೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಅಲ್ಲಿನ ವ್ಯೂ ಮೇಲ್ಗಡೆಯಿಂದ ನೀವು ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಹೋಗಿರೋ ಟೈಮ್ ಈವ್ನಿಂಗ್ ಆಗಿರೋದ್ರಿಂದ ಆ ಸೂರ್ಯ ಮುಳುಗೋ ಟೈಮಲ್ಲೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ನೇಚರು. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲೇ ನದಿ ಹರಿತಾ ಇರೋದು ಕೂಡ ನಿಮಗೆ ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮಗಂತೂ ತುಂಬ ಇಷ್ಟ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ ಇದನ್ನು ನೋಡೋದಕ್ಕೆ. ನಾವು ಹೋಗಿರೋ ಟೈಮು ಈವ್ನಿಂಗ್ ಆಗ್ತಾ ಇದ್ದಿದ್ದರಿಂದ ನಮಗೆ ಅಷ್ಟೊಂದು ರಶ್ ಕೂಡ ಇರೋದಿಲ್ಲ. ನೋಡಿ, ಈ ಥರ ಸ್ಟ್ರೈಟಾಗಿ ಹೋದರೆ ನಿಮಗೆ ಇಲ್ಲಿ ಟೆಂಪಲ್ಗೆ ದಾರಿ. ಇವಾಗ ನೋಡಿ, ಇನ್ನೂ ನಡೀತಾ ಇರೋದ್ರಿಂದ ಕೆಲಸಗಳು ನಿಮಗೆ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ ನಮ್ಮ ಟೆಂಪಲ್, mudukuthore Mallikarjuna Swamy temple. ನೋಡಿ, ಎಲ್ಲನೂ ತೆಗೆದಿದ್ದಾರೆ. ದೇವ್ರು ಮಾತ್ರ ಅಲ್ಲಿ ನಿಮಗೆ ಹೇಗಿತ್ತು ಮೊದಲು ಜಾಗದಲ್ಲಿ ಅಲ್ಲೇ ಇದೆ. ಅದನ್ನು ನಮ್ಗೆ ಯಾವುದೇ ಕಾರಣಕ್ಕೂ ಕೂಡ ಅದನ್ನು ತೆಗೆಯೋಕ್ಕಾಗಲಿಲ್ಲ ಅಂತ ಹೇಳ್ತಾಯಿದ್ರು. ಅಷ್ಟು ವಿಶೇಷವಾಗಿದೆ ಅಂತ ಶಕ್ತಿಶಾಲಿ ನಮ್ಮ mallikarjunaswamy ದೇವಸ್ಥಾನ ಅಂತ ಹೇಳ್ಬೋದು. ನೋಡಿ, ಇನ್ನೂ ಕೆಲಸಗಳು ಆಗ್ತಾ ಇತ್ತು. ಸ್ವಲ್ಪ ಸ್ವಲ್ಪ ಪೂಜೆ ಮಾಡಿಸೋರೆಲ್ಲ ಅಲ್ಲಿ ಪೂಜೆ ಮಾಡಿಸ್ಕೊತಾ ಇದ್ರು. ತುಂಬಾ ಡಸ್ಟ್ ಬರ್ತಾ ಇತ್ತು, ಬಟ್ ಎಲ್ಲ ಮಾಸ್ಕ್ ಹಾಕ್ಕೊಂಡು ಹೋಗೋದಾದರೆ ಇನ್ನೂ ಕೂಡ ಬೇಗ ಬೇಗ ಮಾಡ್ತಾ ಇದ್ದಾರೆ. ನೋಡಿ, ಸನ್ಲೈಟ್ ಗೋಪುರದ ಹತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ನನಗಂತೂ ಅದು ನೋಡೋಕ್ಕೆ ಒಂದು ತುಂಬ ಖುಷಿ ಆಗ್ತಾಯಿತ್ತು. ನೋಡಿ ಇಲ್ಲಿ mallikarjunaswamyನ ಇಷ್ಟು ಹತ್ರದಿಂದ ನೋಡೋದಕ್ಕೆ ನಮಗಂತೂ ಬಹಳ ಖುಷಿಯಾಗುತ್ತೆ. ನೋಡಿ ಉದ್ಭವ ಮೂರ್ತಿಯಾಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ಕೂಡ ಇದರಲ್ಲೇ ದರ್ಶನ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಹೋದವರು ಅಲ್ಲಿ ಯಾವುದೇ ರೀತಿ ವೀಡಿಯೋಸ್ ಫೋಟೋಸ್ಗಳನ್ನ ಮಾಡೋ ಹಾಗಿಲ್ಲ. ಆ್ಯಕ್ಚುಲಿ ನಮಗೆ ಗೊತ್ತಿರಲಿಲ್ಲ, ಅದರಿಂದ ನಾನು ಅಲ್ಲಿ ವೀಡಿಯೋನ ಮಾಡಿಕೊಂಡೆ. ನಂತರ ಗೊತ್ತಾಯಿತು ಅಲ್ಲಿ ಯಾವುದೇ ರೀತಿ ವೀಡಿಯೋಸ್ಗಳನ್ನ ಫೋಟೋಸ್ನ ತೆಗಿಬಾರ್ದು ಅಂತ. ಸೊ ನೆಕ್ಸ್ಟ್ ಟೈಮ್ ನೀವು ಯಾರೇ ಹೋದರೂ ಕೂಡ ಅಲ್ಲಿ ಯಾವುದೇ ರೀತಿ ವೀಡಿಯೋಸ್ ಫೋಟೋಸ್ನ ಖಂಡಿತವಾಗ್ಲೂ ತೆಗಿಯೋಕ್ಕೆ ಹೋಗಬೇಡಿ. ಗರ್ಭಗುಡಿಲಿರೋ ದೇವ್ರ ಫೋಟೋಸ್ನ ವೀಡಿಯೋಸ್ನ ಮಾಡೋ ಹಾಗಿಲ್ಲ ಅಷ್ಟೇ. ಇನ್ನು ಹೊರಗಡೆ ಇರೋದೆಲ್ಲ ನೀವು ಆರಾಮಾಗಿ ವೀಡಿಯೋ ಮಾಡ್ಕೊಂಡು ಬರ್ಬೋದು. ನೋಡಿದ್ರಲ್ವ? ನೋಡಿ ಇಲ್ಲಿ ಬಂದು ಭ್ರಮರಾಂಬಿಕೆ ತಾಯಿ ಫೋಟೋ ನಾನು ವೀಡಿಯೋ ತೋರಿಸ್ತಾ ಇರೋದು. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಇಷ್ಟು ಹತ್ರದಲ್ಲಿ ನಾವು ಯಾವಾಗಲೂ ಕೂಡ ನೋಡೋಕ್ಕಾಗಿಲ್ಲ. ನಮಗಂತೂ ಇದನ್ನು ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾಯಿತ್ತು. ಆ ದೇವ್ರ ದರ್ಶನ ಮುಗಿಸ್ಕೊಂಡು ಮತ್ತೆ ಈ ಕೆಳಗಡೆ ಬರ್ತಾಯಿದ್ದೀವಿ. ಅದರ ಆಪೋಸಿಟ್ಟು ನೋಡಿ ಈ ಸೈಡು ನಾವು ಕೆಳಗಡೆ ಬರಬೇಕು. ಸ್ಟೆಪ್ಸು ಹೋಗುವಾಗ ಆ ಸೈಡು ಸೇಮ್ ಅದೇ ಥರ ಇರುತ್ತೆ ಸ್ಟೆಪ್ಸು. ಈ ಸೈಡ್ ಕೂಡ ನಾವು ಇಳಿಯಬೇಕಾಗುತ್ತೆ. ಇಷ್ಟು ಚೆನ್ನಾಗಿತ್ತು ದರ್ಶನ ಅಲ್ವಾ. ನೀವು ಕೂಡ ಮುಡುಕ್ತೆರೆಗೆ ಹೋಗೋರಿದ್ದರೆ ಈ ಟೈಮಲ್ಲಿ ಸ್ವಲ್ಪ ಕಡಿಮೆ ರಶ್ ಇರುತ್ತೆ, ದೇವ್ರನ್ನ ತುಂಬ ಹತ್ರದಿಂದ ನಾವು ದರ್ಶನ ಮಾಡ್ಬೋದು. ಈ ಚಾನ್ಸ್ನ ಯಾರೂ ಕೂಡ ಮಿಸ್ ಮಾಡ್ಕೊಬೇಡಿ. ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you all.